ಏನಿಲ್ಲ ಸುತ್ತ ಸೊನ್ನೆ ನಿಮ್ಮದು ಒಬ್ರೊಬ್ರದ ಕೂಡ ಚರಿತ್ರೆ ಇಷ್ಟಿಷ್ಟು ಬರಿಬಹುದು ಈ ಕೋಳಿ ಹುಂಜನ ಕಂಕಳಲ್ಲಿ ಇಟ್ಕೊಂಡು ಬೆಳಗ್ಗೆ ಹೆಂಗಾಗುತ್ತೆ ಅಂತ ನೋಡಿದ ಮುದುಕಿಯನ್ನೆಲ್ಲ ನೋಡಿದ್ದೀವಿ ಹುಂಜ ಕೂಗಿದ್ರು ಕೂಗದೆ ಹೋದ್ರು ಬೆಳಗ್ಗೆ ಹಾಗೆ ಆಗುತ್ತೆ ಗೌತಮ್ ಗೆದ್ದೆ ಗೆಲ್ತಾನೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆದ್ದೆ ಗೆಲ್ಲುತ್ತೆ ಮೋದಿ ಸಾಹೇಬ್ರೆ ದೇವರಲ್ಲಿ ನಂಬಿಕೆ ಇಟ್ಕೊಂಡು ಜೂನ್ ನಾಲ್ಕನೇ ತಾರೀಕು ಕಾಯ್ತಾ ಇದ್ದೀವಿ ಈ ದೇಶಕ್ಕೆ ಹಿಡಿದ ಶನಿ ಬಿಡುಗಡೆ ಆಗ್ಲಿಲ್ಲಪ್ಪ ನಮ್ಮಪ್ಪ ಅಂತ ನೀನ್ ಈ ದೇಶಕ್ಕೆ ಹಿಡಿದ ಶನಿ ಕಣಯ್ಯ ಇಂದಿರಾ ಗಾಂಧಿಗ ಕೂತಿದ ಸೀಟಲ್ ಬಂದು ಕೂತ್ ಬಿಟ್ಟಿಲ್ಲಪ್ಪ ನೀನು ಎಲ್ಲಪ್ಪ ಇಂದಿರಾ ಗಾಂಧಿ ಇದ್ಯಾವುದೋ ಒಂದು ಮೂಲೆಯಲ್ಲಿ ಒಂದು ಊರಲ್ಲಿ ಏನನ್ನ ಸಣ್ಣ ಗಲಾಟೆ ಬಂದು ಯಾರಾದ್ರೂ ಹೆಂಗ್ರಾಗ ಎಲ್ಲ ಜಾತಿ ಜನಾಂಗದವ್ರಿಗೆ ಬಡವರಿಗೆ ವಿಶೇಷವಾಗಿ ಹೆಣ್ಮಕ್ಳಿಗೆ ಆತ್ಮಸ್ಥೈರ್ಯ ತುಂಬ ಇರಕ್ಕೊಂದು ಮನೆ ಹೊಟ್ಟೆ ತುಂಬ ಊಟ ಮಕ್ಕಳಿಗೆ ಓದು ಅವ್ರಿಗೆ ಉದ್ಯೋಗ ಎಂತ ಜಾಗಕ್ಕೆ ಎಂತ ಅವ್ರು ಬಂದು ಕೂತ್ಬಿಟ್ಟು ಅಚ್ಚೆ ದಿನ ಯಾಗ ದುಡ್ಡು ತಂದು ಕೊಟ್ಟು ಬಿಡ್ತೀನಿ ಬೆಲೆ ಎಲ್ಲ ಕಂಟ್ರೋಲ್ ಮಾಡ್ಬಿಡ್ತೀನಿ ನಿಮ್ಗೆಲ್ಲ ಉದ್ಯೋಗಗಳು ಇಚ್ರೆ ಉದ್ಯೋಗ ಕೃಷ್ಣಮೂರ್ತಿ ಸರಿ ನವ ನೋವು ಯಾಕೆ ನನಗೆ ಸಣ್ಣ ಪುಟ್ಟವ್ರು ಸುಳ್ಳು ಹೇಳೋದ್ ನೋಡಿದ್ದೀನಿ ಏನೋ ಸಂತೆಯಲ್ಲಿ ಯಾವನಾದ್ರು ಹಾವಾಡಿರೋ ಸುಳ್ಳು ಹೇಳೋದ್ ಕೇಳಿದ್ದೀನಿ ದೇಶದ ಪ್ರಧಾನ ಮಂತ್ರಿ ಆದವನು ಈ ತರ ಸುಳ್ಳು ಹೇಳೋದನ್ನ ನಾವು ಪ್ರಪಂಚದ ಇತಿಹಾಸದಲ್ಲಿ ಎಲ್ಲೂ ನೋಡ್ಲಿಲ್ಲಪ್ಪ ಇವನೇ ಅವನ ಮಾ ಅವನ ಪರವಾಗಿ ಜೋಳ ಕೈ ಇಟ್ಕೊಂಡು ಈಗ ಅವನಿಗೆ ಗೆಂಟು ಮಲ್ಲೇಶನಿ ಪಾಪ ಓ ನಾಲ್ಕೈದು ದಿನ ನೋಡಪ್ಪ ಟೆನ್ಶನ್ ಅಪ್ಪ ಸ್ವಾಮಿ ಜೋರ್ಗ ಪರಾಡ್ತಾವ ನೋಡಿ ಏನ್ ಮತ್ತೆ ಸುಣ್ಣ ಈ ಈಡೋರಿಗೆಲ್ಲ ರಮೇಶ್ ಕುಮಾರ್ ಒಳ್ಳೆ ಆಯ್ತಾ ಈ ನಂತವರ್ಸ ವಸೂಲಿ ಸ್ಟಾರ್ಟ್ ಆಗಿದೆ

ಏನು ಇಲ್ಲ ನನ್ನ ಹತ್ರ ನನ್ನ ಮಗಳ ಹತ್ರ ಏನು ಇಲ್ಲ ಕೊಡಕ್ಕೆ ನನ್ನ ಮಗನ ಹತ್ರ ಏನಿಲ್ಲ ಅದಕ್ಕೆ ಹೋಗಪ್ಪ ಬೇರೆ ಊರಿಗೋಗಿ ನಮಸ್ಕಾರ ಆಗೋತ ಕಳ್ಸಿದ್ದೀನಿ ನಾವು ಕೊಡಕ್ ನಿಮ್ಮ ಹತ್ರ ಇದೆ ಏನಿದೆ ಹೇಳಿ ಕೊಡ್ತೀರಾ ಗ್ಯಾರಂಟಿ ಎತ್ತಿ ಕೈಗಳು